Yatnal ಉಚ್ಚಾಟನೆಯಾಗಿದೆ ಆರು ವರ್ಷದ ಕಾಲ ಬಿಜೆಪಿಯಿಂದ. ಇದಕ್ಕೂ ಮುನ್ನ ಅಮಿತ್ ಶಾರನ್ನ ಭೇಟಿಯಾಗಿದ್ರು ವಿಜಯೇಂದ್ರ. ಯತ್ನಾಳ್ ಉಚ್ಚಾಟನೆಗೆ ಮುನ್ನ ಅಮಿತ್ ಶಾರನ್ನ ಭೇಟಿಯಾಗಿದ್ರು ವಿಜಯೇಂದ್ರ. ದೆಹಲಿಯಲ್ಲಿ ಭೇಟಿಯಾಗಿದ್ರು. ರಾಘವೇಂದ್ರ ಮಗನ ಮದುವೆಯ ಆಮಂತ್ರಣ ನೀಡೋದಕ್ಕೆ ವಿಜಯೇಂದ್ರ ಹೋಗಿರ್ತಾರೆ. ದೆಹಲಿಯಲ್ಲಿ ಬಿ ವೈ ರಾಘವೇಂದ್ರ ಜೊತೆ ವಿಜಯೇಂದ್ರ ಕೂಡ ಅಮಿತ್ ಶಾರನ್ನ ಭೇಟಿಯಾಗಿದ್ದಾರೆ. ಭೇಟಿಯಾಗಿರೋ ಫೋಟೋಸ್ ನೀವು ನೋಡ್ತಾ ಇದ್ದೀರಾ. ರಾಘವೇಂದ್ರ ಅವರ ಮಗನ ಮದುವೆ ಇದೆ, ಅದಕ್ಕೆ ಆಮಂತ್ರಣ ಕೊಡೋದಕ್ಕೆ ಅಂತ ಬಿ ವೈ ರಾಘವೇಂದ್ರ ಜೊತೆ ವಿಜಯೇಂದ್ರ ಅಮಿತ್ ಶಾರನ್ನ ನಿನ್ನೆ ಭೇಟಿಯಾಗಿದ್ದಾರೆ. ನಿನ್ನೆ ಸಂಜೆ ದೆಹಲಿಗೆ ಹೊರಟಿದ್ರು ವಿಜಯೇಂದ್ರ, ಇವತ್ತು ಭೇಟಿಯಾಗಿದ್ದಾರೆ. ಯತ್ನಾಳ್ ಉಚ್ಚಾಟನೆಗೂ ಮುನ್ನ ಅಮಿತ್ ಶಾ ವಿಜಯೇಂದ್ರ ಭೇಟಿಯಾಗಿದೆ. ಯತ್ನಾಳ್ ಪಕ್ಷಕ್ಕೆ ಮುಜುಗರ ಆಗುವ ರೀತಿ ನಡೆದುಕೊಂಡಿದ್ರು. ಅವರು ತಿದ್ದುಕೊಳ್ತಾರೆ ಅಂತ ಅಂದುಕೊಂಡಿದ್ದು ಆ ನಿರೀಕ್ಷೆ ಸುಳ್ಳಾಯ್ತು.
ಪಕ್ಷದ ನಾಯಕರ ವಿರುದ್ಧವಾಗಿ ಅಶಿಸ್ತಿನಿಂದ ವರ್ತಿಸುವಂಥದ್ದು, ಅವರ ವಿರುದ್ಧವಾಗಿ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು, ಪಕ್ಷಕ್ಕೆ ಮುಜುಗರ ಆಗೋ ರೀತಿಯಲ್ಲಿ ಹೇಳಿಕೆಗಳನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು ಸುಮಾರು ವರ್ಷಗಳಿಂದ ಇವರು ಮಾಡ್ಕೊಂಡು ಬಂದರು. ಶ್ರೀಯುತ ಅಟಲ್ ಬಿಹಾರಿ ವಾಜಪೇಯಿಯವರ ವಿರುದ್ಧವಾಗಿ, ಅದ್ವಾನಿಯವರ ವಿರುದ್ಧವಾಗಿ, ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಯಡಿಯೂರಪ್ಪನವರ ವಿರುದ್ಧವಾಗಿ, ಪ್ರಹ್ಲಾದ್ ಜೋಶಿಯವರ ವಿರುದ್ಧವಾಗಿ, ಜಗದೀಶ್ ಶೆಟ್ಟರ್ ವಿರುದ್ಧವಾಗಿ ಪಕ್ಷಕ್ಕೆ ಮುಜುಗರ ಆಗೋ ರೀತಿಯಲ್ಲಿ ವರ್ತಿಸ್ಕೊಂಬಂದರು. ಮೂರು ಬಾರಿ ಅವರಿಗೆ ಶಿಸ್ತು ಸಮಿತಿ, ಕೇಂದ್ರ ಶಿಸ್ತು ಸಮಿತಿ ನೋಟಿಸನ್ನು ಸಹ ಕೊಡ್ತು. ಎಲ್ಲ ಒಂದು ಕಡೆ ಅವರು ಸುಧಾರಣೆ ಬರ್ತಾರೆ, ತಮ್ಮ ತಪ್ಪನ್ನು ತಿದ್ಕೊಳ್ತಾರೆ ಅನ್ನತಕ್ಕಂಥದ್ದನ್ನು ನಾವು ಕಂಡ್ವಿ. ಆದರೆ ತಪ್ಪನ್ನು ತಿದ್ಕೊಳ್ಳಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.